ಲಘು ಪೋಷಕಾಂಶ ಮತ್ತು ಮುಖ್ಯ ಪೋಷಕಾಂಶ ಎರಡು ಸಿಗುತ್ತೆ ಇದರಲ್ಲಿ.
ಫೈಬರ್ ಕಂಟೆಂಟ್
ನಾವೇನಂತೀವಲ್ಲ ಸರ್, ಲಘು ಪೋಷಕ ಮುಖ್ಯ NPK ಇದೇ ಅಂತೀವಲ್ಲ ಸರ್, ಅವೆಲ್ಲವೂ ಕೂಡ ತ್ಯಾಜ್ಯಗಳ ಕಳೆಯುವಿಕೆಯಿಂದ ಆಗ್ತಕ್ಕಂಥ ಬದಲಾವಣೆ. ಮಣ್ಣಳಿಯಪ್ಪ ಇಲ್ಲಿ ಉಬ್ತೈತಲ್ಲ, ಉಬ್ಬೈತಲ್ಲ ಸರ್, ಕೆಳಗೆ ಎಳ್ಕೋಬೇಕು, ಒತ್ತಿ ಎಳ್ಕೋಬೇಕು, ಒತ್ತಿ ಎಳ್ಕೋಬೇಕು
ಹ್ಞೂ ಹೇಳ್ಕ ಹೇಳ್ಕ.
ಏನು ಸರ್. ಓಲ್ ಕಾಣುತ್ತಲ್ಲ ಸರ್ ಅಲ್ಲಿ ಹೋಲ್ಸು, ಇದು ಬೇರೆ ಅಭಿವೃದ್ಧಿ ಆಗಿರ್ತಕ್ಕಂಥ white root sir, white root sir.
ಹ್ಞೂ ಬೇರೆ ನೋಡ್ರಿ ಎಷ್ಟು ಬಂದದ ಸಣ್ಣ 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 ಸಣ್ಣ.
ಒತ್ತಿ ಎಳಿಬೇಕು, ಒತ್ತಿ ಎಳಿಬೇಕು. ಒತ್ತಿ ನೋಡಿ ಸರ್, ಈ ರೂಟ್ ಇದೆಯಲ್ಲ ಸರ್, ಇವೆಲ್ಲ ಫುಡ್ ರೂಟ್ಸ್ ಅಂತಾರೆ ಇದನ್ನ.
ಅಲ್ಲಿ ನೋಡ್ರಿ ಎಷ್ಟು ಬಂದದ. ಹ್ಞೂ
ಹೌದನ್ರಿ?
ತಂತು ಬೇರು
ಹ್ಞೂ
ಇಲ್ಲೇ ನೋಡಿ ಎರೆಹುಳು.
ಇವೆಲ್ಲ ಕಾಣುತ್ತಲ್ಲ ಸರ್, ಎರೆಹುಳು ಹೋಲ್ಸ್ ಕಾಣುತ್ತೆ, ಎರೆಹುಳು ಅದಾವ ಸರ್
ಹ್ಞೂ ಹ್ಞೂ
ಹೌದು, ಅದವಲ್ರಿ.
ಸಣ್ಣ ಸಣ್ಣ, ಇನ್ನೂ ಫುಡ್ ಸಾಲದು ಅಂತ ಹೇಳ್ತಾರೆ ಅದನ್ನು. ನೋಡಿ ಸರ್, ಹಿಂದೆ ಕೇಳ್ಕೊಳ್ರಿ, ಹಿಂದಿನ ಹಿಂದೆ ಕಳ್ಸೋ ಒತ್ತಿ ಎಳಿಬೇಕು ನೋಡಿ
ಹ್ಞೂ ಸರ್.
ಹಾಂ, ಇದೆ.
ಸರ್, ಅದ ನೋಡಿ ಸರ್, ಎರೆಹುಳ ಗೊತ್ತಾತಲ್ಲ ಸರ್, ಇಲ್ಲೇ ಅದಾವ
ಬೇರೆ ಭಾರಿ ಅಭಿವೃದ್ಧಿ ಆಯ್ತು ಸರ್.
ಇಲ್ಲಿ ಐತಿ, ಇಲ್ಲಿ ಐತಿ, ಇಲ್ಲಿ ಐತಿ ನೋಡಿ ಸರ್. ಇಲ್ಲಿ ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು,
ನೀವು ಕಣ್ಣಿಲ್ಲಿ ನೋಡಿರಲ್ಲ ಸರ್, ಹೌದಾ ಸರ್?
ನಾನು ನೋಡಿದ್ರಲ್ಲ.
ಅದೇ ಇಲ್ಲೊಂದು, ಇಲ್ಲೇ ನೋಡಿ ಸರ್, ಇಲ್ಲೇ ಎಷ್ಟು ಅದಾವ ಎರೆಹುಳ. ಇಲ್ಲೊಂದು, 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 ನಾಲ್ಕು ಇಲ್ಲೇ ಅದಾವು.
ಒಂದು ಎರಡು ಇಷ್ಟೇ ಜಾಗದಾಗ ಸುಮಾರು ಒಂದು 10 ಎರೆಹುಳ ಸಿಕ್ಬಿಟ್ರೆ ಸರ್ 5-6 ಅಡಿ ಇಲ್ಲ ಸರ್. ಈ ಮಟ್ಟಕ್ಕೆ ಮಣ್ಣು ಡ್ರೈ ನೋಡಿ ಹಿಂಗೆ ಬರಕ್ಕೆ ಸರ್, ಹಿಂಗಿರ್ಬೇಕು ಮಣ್ಣು.
ಹ್ಞೂ.
ತೋಟಗಾರಿಕೆ ಬೆಳೆನಲ್ಲಿ ಮಣ್ಣು ಈ ಥರ ಇದ್ದರೆ ಈ ಥರ ಇನ್ನು ಡ್ರೈ ಆದಂಗೆ ಆದಂಗೆ ಉಬ್ಬತತ್ ಮಣ್ಣು.
ಮಣ್ಣು ಉಪ್ತತ್ ಮ್ಯಾಕ್ ಬರ್ತೈತೆ.
ಜಾಸ್ತಿ ನೀರು ಕೊಟ್ಟರು ಉಬ್ಬಲ್ಲ, ಡ್ರೈ ಮಾಡಿ ಡ್ರೈ ಮಾಡಿ ಕೊಡ್ಬೇಕು. ಅದನ್ನೇ ಪ್ರಾತ್ಯಕ್ಷಿಕೆ ತೋರಿಸ್ತಾರೆ ನಿಮಗೆ. ತ್ಯಾಜ್ಯ ಹೆಂಗೆ ಕಳೀತೈತಿ, ಮಣ್ಣು ಹೆಂಗೆ, ಮಣ್ಣಿಗೆ ಜೈವಿಕ ಶಕ್ತಿ ಹೆಂಗೆ ಬರ್ತೈತಿ, ಅತಿಯಾಗಿ ನೀರು ಬೇಕಾಗಲ್ಲ, ಡ್ರಾಟನ್ನು ಯಾವುದು ಬರಗಾಲವನ್ನು ಮೆಟ್ಟಿ ನಿಲ್ತಕ್ಕಂಥ ಸಾಮರ್ಥ್ಯ ತೋಟಕ್ಕೆ ಬರುತ್ತೆ. ಬೇರೆ ಅಭಿವೃದ್ಧಿ ಆದರೆ ಚೆನ್ನಾಗೆ ಫುಡ್ ಫೀಡಿಂಗ್ ಆಗುತ್ತೆ. ಇದು ಕೃತಕ ಪೋಷಕಾಂಶ ಬೇಕನ್ನ ಕೇಳಿ ನೋಡ್ರಿ ಅವ್ರನ್ನ, ಅವ್ರನ್ನ ಕೇಳಿ ಸರ್, ರೈತರನ್ನ ಕೇಳಿ
ಬೇರೆ ಫುಡ್, ಬೇರೆದು ಏನು ಫುಡ್ ಬೇಕಾಗಿಲ್ಲ ಸರ್ ಇದಕ್ಕೆ.
ಹ್ಞೂ.
ನಮ್ಮಲ್ಲಿ ಸೃಷ್ಟಿಯಾಗೋ ಫುಡ್ಡೇ ಸಾಕಿದಕ್ಕೆ
ಸರ್.
ಅದೇ ಅದೇ.
ಬೇಕಾದಷ್ಟು ಆಕತ್ತೆ ಅದಕ್ಕೆ.
ಜೈವಿಕ ಗೊಬ್ಬರ ಅಂತಕ್ಕಂಥದ್ದು ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ತಕ್ಕಂಥದ್ದು, ಎರೆಹುಳು ಅಭಿವೃದ್ಧಿ ಮಾಡ್ತಕ್ಕಂಥದ್ದು.
ಹಾಂ,
ಅದು more than 300 varieties of bacteria sir, more than 300 varieties of bacterias develop ಮಾಡಿರ್ತಾನೆ. ಹರ್ಬ್ಸ್ ಅಂಡ್ ಚರ್ಬ್ಸ್ ಬೇಸು. ಈ ತೋಟದಾಗ ಎರೆಹುಳು ಕೇಳ್ರಿ ಇತ್ತ ನಮ್ಮ ಮೊದಲು
ಎರೆಹುಳ ಒಂದಿದ್ದು ಸರ್, ಇರಲಿಲ್ಲ ಎರೆಹುಳ.
ಮೊದಲು ಇರಲಿಲ್ಲ. ಓಕೆ. ಇದು ಜಸ್ಟ್ 2 ವರ್ಷದ್ದೇ ನಿಮ್ದು ರಿಸಲ್ಟ್ ಇದು.
ಅಲ್ಲ, ಜಸ್ಟ್ ಓನ್ಲಿ
ಈಗ ಮೊನ್ನೆ ಒಂದು ವರ್ಷದ,
ಹಾಂ.
ಫಾರ್ 6-7 months ಅಷ್ಟೇ.
ಈಗ ಒಂದು 6 ತಿಂಗಳ, 6-7 ತಿಂಗಳ ಆತು ಈಗ. ನಾನು ರೆಡ್ ಸಾಯಿಲ್
ಗಿಡದಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ಗರ್ಭ ಸರ್.
ಯಾರು
ಈ ತೋಟಕ್ಕೆ ಇಷ್ಟಿದ್ರೆ ಒಂದು 25 ದಿವಸ ಆದ್ರೆ ನೀರು ಬೇಡ, 25-30 ದಿವಸ ಆದ್ರೆ ನೀರು ಬೇಡ. ಹೆಚ್ಚು ಕಮ್ಮಿ ಮಲ್ಚಿಂಗ್ ಇತ್ತಪ್ಪ ಅಂದ್ರೆ 40 ದಿವಸ ಆದ್ರೆ ನೀರು ಬೇಡ.
ಮಲ್ಚಿಂಗ್ ಇರ ಕೊಟ್ಟಿದ್ದಕ್ಕೆ
ಬರಗಾಲವನ್ನು ಮೆಟ್ಟಿ ನಿಲ್ತಕ್ಕಂಥ ಸಾಮರ್ಥ್ಯ ಬಂದ್ಬಿಡ್ತಲ್ಲಿ. ಬರಗಾಲವನ್ನು ಮೆಟ್ಟಿ ನಿಲ್ತಕ್ಕಂಥ ಸಾಮರ್ಥ್ಯ
ಅಂದರೆ ನಿಸರ್ಗನೇ ಅದಕ್ಕೆ ಕೊಟ್ಟೈತಿ, ನಾವು ಆ ಥರ ನಡ್ಕೋಬೇಕು,
ಬಳಸ್ಕೋಬೇಕು.
ನಾವು ಬಳಸ್ಕೊಂಡು
ಬಳಸ್ಕೋಬೇಕು.
ಮಣ್ಣಿನ ಜೈವಿಕ ಸಾಮರ್ಥ್ಯ ಜಾಸ್ತಿ ಮಾಡೋದು ಒಳ್ಳೇದು ಅಂತ ಅನಿಸ್ತಲ್ಲ ಸರ್. ಇಲ್ಲಿ ನೋಡಿದಾಗ ಒಂದು ಕಡೆಯಿಂದ ನೋಡ್ಕೊಂಬಂದ್ರೆ ಮಲ್ಚಿಂಗ್ ಐತಲ್ಲ ಸರ್, ಎಲ್ಲ ಹುಲ್ಲು ಬೆಳೆದತ್ತಲ್ಲ ಸರ್. ಬೇರುಗಳು ಬೇಕಾ ಬೇಡ? ಫುಡ್ ರೂಟ್ಸ್ ಅಂತೀವಿ ಸರ್.
ಎಷ್ಟು ಅದ ನೋಡಿ ಸರ್ ಬೇರೆ.
ಬೇರೆ
ನೋಡ್ರಿ, ನಾವು ಇಷ್ಟು ಬೇರೆ ಇದ್ದಿಲ್ಲ ಬಿಡಿ ಯಾವಾಗ.
ನೀರು ತಗೊಂಬರಪ್ಪ, ನೀರು ನೀರು
ನೀರಿಲ್ಲ.
ಅಲ್ಲ, ಅಲ್ಲೇ ಹಂಗೆ ಜಸ್ಟ್ ಇದು ನೋಡಿ ಸರ್, ಚಾ ಪುಡಿದಂಗೆ ಐತೆ ಅದು ಪೂರ್ತಿ.
ಅಲ್ಲ, ಇಲ್ಲೇ ಹಾಕ್ಬಿಟ್ರೆ ಹೇಳ್ತಾನೆ. ಸರಿ ಹಾಕು, ಒತ್ತೆ ಒತ್ತೆ ಹಾಕು, ಹಾಕ್ಬಿಡು, ಪೂರ ಹಾಕ್ಬಿಡು ಹಂಗೆ. ಸರ್ ಇಲ್ಲಿ ನೀರು ಯಾವುದು ಕಟ್ಟಿದ ನೀರು ಬಿಟ್ಟದಾರಲ್ಲ ಸರ್, ನೀರು ಬಿಟ್ಟದಾರಲ್ಲ ಸರ್.
ನೀರು ಬಿಟ್ಟಿದೆ, ನೀರು ಬಿಟ್ಟಿದ್ದೀವಿ.
ನೋಡ್ರಿ ಹೆಂಗೆ ಹೆಂಗೆ ಹಿಂಗೆ ಭೂಮಿ.
ಸರ್ ನೀರು ಬಿಟ್ಟರು ಕೂಡ ನೀರು ಚೆನ್ನಾಗಿ ಇಂಗ್ತೈತಲ್ಲ ಸರ್. ಅಂದರೆ ಇಲ್ಲಿ micro force and macro force ಅಂತಕ್ಕಂಥ ಎರಡು ಟೈಪ್
ಯಾಕ್ರಪ್ಪ?
ಫೋರ್ಸ್ಗಳು ಕೆಲಸ ಮಾಡ್ತೇವೆ.
ಫೋರ್ಸ್ ಕೆಲಸ ಮಾಡ್ತೈತಿ.
ಆಯ್ತು ಆಯ್ತು.
ಏರೇಷನ್ನು, ಬೇರ್ಗೆ ಆಮ್ಲಜನಕ ಸಿಗುತ್ತೆ, ಹೋಲ್ಸ್ ಇದೆಯಲ್ಲ ಸರ್ ಕೆಳಗೆ ಹೋಗತಿ.
ಹ್ಞೂ, ಹೋಲ್ಸ್ ಅದಾವಲ್ಲ ಸಾ, ಆ ಹೋಲ್ಸ್ಗಳ ಮುಖಾಂತರ ಹೋಗೈತಿ ಹೋಗೈತಿ.
ಇದೇ ಕಾನ್ಸೆಪ್ಟೇ ಬಿದ್ದರ ಮಳೆ ನೀರು ಭೂಮಿಗೆ ಇಂಗ್ಬೇಕು ಅನ್ನೋದಾದ್ರೆ ಎರೆಹುಳು ಅಭಿವೃದ್ಧಿ ಆಗ್ಬೇಕು, ಅರ್ಥವಾಂಶ ಅಭಿವೃದ್ಧಿ ಆಗ್ಬೇಕು.
ಹೋಲ್ಸ್ ಆಗ್ಬೇಕು ಅದು,
ಇದು ನಮ್ಮ ವಿಜ್ಞಾನ, ಸರಿನಾ ಸರ್?
ಕರೆಕ್ಟ್.
ಮಳೆ ಎಷ್ಟು ಬಂದರೂ ಒಂದು ಡ್ರಾಪ್ ಹೊರಗೆ ಹೋಗಲ್ಲ ನೀರು,
ಇದು
ಹೊರಗೆ ಹೋಗ್ಬಾರ್ದು.
ಒಂದು ಹೊರಗೆ ಹೋಗೋದೇ ಇಲ್ಲ.
ಹೋಗ್ಬಾರ್ದು, ನೀರು ಹೋಗ್ಬಾರ್ದು, ತೋಟದಿಂದ ಹೊರಗೆ ಹೋಗ್ಬಾರ್ದು. ಆವಾಗ ಬೋರ್ವೆಲ್ ರೀಚಾರ್ಜ್ ಆಕವೆ. ಮತ್ತೆ ಆ ನೀರು ಆಟೋಮೆಟಿಕಲಿ ಹೆಂಗ್ ಗೊತ್ತಾ ಸರ್, ಇದು ಗುರುತ್ವಾಕರ್ಷಣ ಶಕ್ತಿ. ಈ ಕೇಶಾಕರ್ಷಣ ಶಕ್ತಿ ಅಂತೀವಲ್ಲ ಸರ್, ತನಿಗೆ ಬೇಕಾದಾಗ ಆ ಹೋಲ್ಸ್ ಮುಖಾಂತರ ಮತ್ತೆ ಪಡಿತೈತಿ, ಬೇರೆ ಅಭಿವೃದ್ಧಿ ಚೆನ್ನಾಗಾದ್ರೆ. ಅದಕ್ಕೋಸ್ಕರ ನಾವು ಆ ಕಾನ್ಸಂಟ್ರೇಷನ್ ಮಾಡ್ತಿರೋದು.
ಕೈಲಿ ಹಿಂಗೆ ತೆಗೆದಿರ್ತೇವಲ್ಲ, ಹೋಲ್ಸ್ ಬ್ಲಾಕ್ ಆಗಿತ್ತು,
ತೋರಿಸಿದ್ವಲ್ಲ ಸರ್ ಸ್ಕಿಲ್ ಡೆವಲಪ್ಮೆಂಟ್ ಅಂತ.
ಹೌದು.
ಅದಕ್ಕೆ ಸ್ವಲ್ಪ ಲೇಟ್. ಈಗ
ಹ್ಞೂ ಹ್ಞೂ.
ಮಣ್ಣಿನ
ಬೇರೆ ಕಡೆ ಹಾಕ್ರೆ ಹಂಗೆ ಪಟ್ಟ 2 ಸೆಕೆಂಡ್ ಹೋಗ್ಬಿಡುತ್ತೆ.
ಏ ಪಾಠ ಅಲ್ಲಿ ಸಿಮೆಂಟ್ ಮಾಡ್ದಂಗೆ ಹಾಕತ್ತೆ ಕೈಲಲ್ಲಿ.
ಭೌತಿಕ ಗುಣ, ಫಿಸಿಕಲ್ ಪ್ರಾಪರ್ಟಿ, ಮಣ್ಣಿನ ಜೈವಿಕ ಗುಣ,
ಈಗ ನಾವು ಕೈಲಿ ಎಳೆದ್ವಲ್ಲ, ಹೋಲ್ಸ್ ಎಲ್ಲ ಬ್ಲಾಕ್.
ಹ್ಞೂ.
ಬಯಾಲಜಿಕಲ್ ಪ್ರಾಪರ್ಟಿ. ಬಯಾಲಜಿಕಲ್ ಪ್ರಾಪರ್ಟಿನಲ್ಲಿ ತ್ಯಾಜ್ಯ ಕಳೀತಕ್ಕಂಥದ್ದು ಮತ್ತು ಎರೆಹುಳ ಅಭಿವೃದ್ಧಿ, ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ. ಫಿಸಿಕಲ್ ಪ್ರಾಪರ್ಟಿನಲ್ಲಿ ಬೇರುಗಳ ಅಭಿವೃದ್ಧಿ, ಮತ್ತು ಮಣ್ಣು ಮೆದುವಾಗಿರ್ತಕ್ಕಂಥದ್ದು, ಮಣ್ಣಿನ ವಾಸನೆ ಬದಲಾವಣೆ ಆಗಬೇಕು. ಈ ಥರ ಮಾಡಿದರೆ ಸರ್ ನಾವು ಈ ಬರಪೀಡಿತ ಪ್ರದೇಶ ಅಂತೀವಿ ನಾವು ಈ ಭಾಗಗಳನ್ನ, ಜಗಳೂರು ತಾಲೂಕು ಇರ್ಬೋದು, ನೀವು ಮೊಣಕಾಲ್ಮೂರು ಇರ್ಬೋದು, ಚಳ್ಳಕೆರೆ ಇರ್ಬೋದು, ಇಂಥ ಕಡೆ ತೋಟ ಮಾಡಿರೋ ಕಡೆಗೆ ನೀವು ರಾಸಾಯನಿಕ ಗೊಬ್ಬರ ಬಳಸಿರೋ ಕಡೆ ತೋಟಕ್ಕೆ ಹೋಗ್ಬಿಟ್ರೆ, ನಾವು ತೋಟಕ್ಕೆ ಹೋಗ್ಬಿಟ್ರೆ ಏನಾಗ್ತೈತಿ ಅಂತ ಹೇಳಿದರೆ ನಿಂತ್ಕೊಳಕ್ಕಾಗಲ್ಲ, ಜಳ ಜಾಸ್ತಿ.
ಮೊಳಕಾಲ್ಮೂರು, ಚಳ್ಳಕೆರೆ
ಜಾಸ್ತಿ ಕೋಲ್ಡ್ ಇರೋದು, ಕೋಲ್ಡ್ ಇರ್ತದೆ.
ಇಲ್ಲಿ ಜಳ ಜಾಸ್ತಿ ಇರಲ್ಲ, ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಆಗ್ತಿರುತ್ತಲ್ಲ ಸರ್. ಹೆಂಗಾಗುತ್ತೆ ಅಂದರೆ ಈ ಏರು ಮೇಲೆ ಬರ್ತೈತಿ, ವಾತಾವರಣ ಸೃಷ್ಟಿಯಾಗುತ್ತಲ್ಲ ಸರ್.
ಬರ್ತದೆ, ತಂಪು ವಾತಾವರಣ.
ಸರ್ ಪಕ್ಷಿಗಳು ನೋಡ್ರಿ, ಪಕ್ಷಿಗಳು ಇವೇ ಬರ್ಬೇಕಂದ್ರೆ ಕೆಮಿಕಲ್ ಇಲ್ಲಿದ್ರೆ ಬರ್ತವೆ.
ಇಲ್ಲಿ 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 ರಾಸಾಯನಿಕ ಗೊಬ್ಬರ ಬಳಸಿರೋ ಕಡೆ ಬರಲ್ಲ.
ಬರಲ್ಲ ಅವು.
ಹಾಂ,
ಇವೇನೋ ಗೊತ್ತಾ, ಎರೆಹುಳು ತಿನ್ನಕ್ಕೆ ಬರ್ತಾವು. ಹೌದು ಸರ್.
ಹ್ಞೂ, 100ಕ್ಕೆ 100 ಅವು.
ಇದು ಇಕೋಸಿಸ್ಟಮ್ಮು. ಒಂದು ಅಕ್ಕಿ ಪಕ್ಷಿ ನಮ್ಮ ತೋಟದಾಗ ಬಂದು ಕೂತ್ಕೊಂಡು, ಅದಕ್ಕೋಸ್ಕರ ನಾವು ಹೇಳೋದು ಹೆಂಗೆ ಗೊತ್ತಾ ಸರ್, ಬಾರ್ಡ್ರಲ್ಲಿ ಒಂದಿಷ್ಟು ಹಣ್ಣಿನ ಗಿಡ ಹಾಕ್ರಿ, ಬಾರ್ಡ್ರಲ್ಲಿ 33 33 33 1 ರೇಷಿಯೋದಲ್ಲಿ ತೋಟಗಾರಿಕೆ ಬೆಳೆ ಮಾಡಿರಿ. ಇದ್ರಲ್ಲಿ ಬಾಳೆ ಹೆಂಗೆ ಮಾಡಕ್ಕೆ ಗೊತ್ತಾ ಸರ್, ಇಲ್ಲಿ ಮಾಡ್ಬೇಕು ಬಾಳೆನ ನೋಡಿರಿ ಸರ್.
ಮಧ್ಯದಲ್ಲಿ.
ನೀರು ಹಿಂಗ್ತಲ್ಲ ಸರ್.
ಹೋದ್ ಸರಿ ಹಿಂಗಿದ್ದಿಲ್ಲ ಇದು, ಒಂದು ಗಂಟೆ ಆದ್ರೆ ಹಿಂಗಿದ್ದಿಲ್ಲ.
ಸರ್ ಎಲ್ಲಿ ಯಾವಾಗ
ಈಗ ಒಂದು 7 ತಿಂಗಳ ಮುಂಚೆ,
ಟೆಸ್ಟ್ ಮಾಡಿದಾಗ ನಾವು.
ಯಾವಾಗ ಯಾವಾಗ ಹಿಂಗಿದ್ದಿಲ್ಲ ಕೇಳ್ರಿ, 7 ತಿಂಗಳು ಮುಂಚೆ ಹಿಂಗಿದ್ದಿಲ್ಲ,
ಈಗ 7 ತಿಂಗಳ ಮುಂಚೆ ಹಿಂಗೆ ಹಿಂಗಿದ್ದಿಲ್ಲ ಇದು.
ಅಲ್ಲ, ಈಗ ಸಾಯಿಲ್ ಎಲ್ಲ ಸಡ್ಲಾಗ್ಬಿಟ್ಟತ್ ಬಿಡ್ರಿ
ಇವತ್ತು ಹಿಂಗ್ತು ಅಂದರೆ
ಹ್ಞೂ, ಅದು important.
because of ಎರೆಹುಳು ಅರ್ಥವಾರ್ಮಿಂದ.
because of ಎರೆ ಸರ್. ಇಲ್ಲಿ ಬಾಳೆ ಮಾಡೋದು, ಇಲ್ಲಿ ಬಾಳೆ ಮಾಡಬೇಕು.
ಇಲ್ಲಿ ಬಾಳೆ ಮಾಡಿದ್ರೆ ಅಲ್ಲಿ ಮಾಡಂಗಿಲ್ಲ, ಅಲ್ಲಿ ಮಾಡಬೇಕು, ಅಲ್ಲಿ ಮಾಡಂಗಿಲ್ಲ, ಅಲ್ಲಿ ಮಾಡಬೇಕು, ಅಲ್ಲಿ ಮಾಡಂಗಿಲ್ಲ, ಅಲ್ಲಿ ಮಾಡಬೇಕು, ಇಲ್ಲಿ ಮಾಡಂಗಿಲ್ಲ, ಅಲ್ಲಿ ಮಾಡಬೇಕು.
ಅಲ್ಲಿ ಮಾಡಂಗಿಲ್ಲ, ಆ ಕಡೆ ಮತ್ತೆ ಆ ಕಡೆ.
ಭೂಮಿ ತಾಯಿಗೆ ಎಲ್ಲನ್ನೂ ಕೂಡ ಸಾಮರ್ಥ್ಯ ಐತಿ ಇಲ್ಲ ಸರ್. ಈ ಜಾಗ ಸದ್ಬಳಕೆ ಮಾಡ್ಕೊಳಕ ಬೇಡ. ನೀವು ಅಲ್ಲಿ ಓಡಾಡ್ಕೊಳ್ರಿ ಬೇಕಾರೆ, ಅಲ್ಲಿ ತೆಳ್ಳು ಉಳುಮೆ ಮಾಡ್ಕೊಳ್ರಿ, ಮಲ್ಚಿಂಗ್ ಮಾಡ್ಕೊಳ್ರಿ. ಇಲ್ಲಿ ಮಾಡಿದರೆ ರಿಚ್ ಪೊಟ್ಯಾಷಿಯಂ ಇದಕ್ಕೆ ಬೇಕು, ಅದಕ್ಕೆ ಬಾಳೆಗೆ, ಅದು ಅಡಿಕೆಗೆ.
ಹಾಂ,
ಇದು ಸಹ ಸಂಬಂಧ, ಸಹಜೀವನ ನಡೆಸ್ತವೆ ಬಾಳೆ ಮತ್ತು ಅಡಿಕೆ. ಇಲ್ಲಿ ಮಾಡಿದರೆ ಒಂದಿಷ್ಟು ಇಲ್ಲಿಂದ ಒಂದು 6 ಬ್ರಾಂಚ್ ಬರ್ತಾವಲ್ಲ ಸರ್, ಒಂದು 6 7 8 ಎಷ್ಟರ ಬರಲಿ ಸರ್.
ಏ ಬರ್ತಾವ ಒಂದು 7-8.
ಒಂದು 6 ಬ್ರಾಂಚ್ ಬಂದರೂ ಕೂಡ ಆ ಬಾಳೆ ಐತಲ್ಲ ಸರ್, ಗುಂಪು ಬಾಳೆ ಐತಲ್ಲ ಸರ್, ಒಂದೊಂದು ಕಂಬ ಒಂದು 15 kg ಬರ್ತತ, ಒಂದು 15 kg ಬರ್ತತ. ಯಾವುದು ಒಂದು ಇದು
ಗೊನೆ.
ಹ್ಞೂ ಹ್ಞೂ, ಬನ್ನಿ. ಅದು ಅಲ್ಲ,
ಅಲ್ಲ ಸರ್, ಗೊನೆ ಅಲ್ಲ,
ಹಾಂ,
ಬಾಳೆ ವೇಸ್ಟ್ ಕಂಬ.
ಕಂಬ,
ಬಾಳೆ ಕಂಬ. ಹಾಂ ಹಾಂ, ಬಾಳೆ ಕಂಬ ದಿಡ.
ಹ್ಞೂ
ಹ್ಞೂ ಹ್ಞೂ,
ಕಂದು ಕಂದು ದಿಂಡು
ಹ್ಞೂ
ದಿಂಡು. ಹ್ಞೂ.
ಒಂದು 6 ಇಡ್ರಿ ಸರ್, 15 6 90, 90 kg ತ್ಯಾಜ್ಯ ಸೃಷ್ಟಿ ಆತ. ತ್ಯಾಜ್ಯ ಅಂತಕ್ಕಂಥದ್ದು ನಮ್ಮ ಮಣ್ಣಿನ ಜೀವಿಗಳ ಆಹಾರ. ಏನು ಕಳೀತಲ್ಲ ಸರ್, ಬಿದ್ದು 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 ಕಳ್ತು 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 ಪೂರ ಮಲ್ಚಿಂಗ್ ಆಗುತ್ತೆ. ಇಲ್ಲಿ ಎಲ್ಲಿ ಕೈ ಇಟ್ಟರು ಇಲ್ಲೇ ನೋಡಿದ್ರೆ ನೀವು ಸುಮಾರು ಒಂದು 7 8 8 8 8 8ರಿಂದ 8 ಎರೆಹುಳು ನೋಡಿದ್ರಲ್ಲ ಸರ್, ಸುಮಾರು 9 8 ದಾಯಲ್ಲ ಅನ್ಸಿದ್ದು.
ಹ್ಞೂ,
9 8 9 8 72, 72 ಅಂದರೆ ಈ ಜಾಗದ 700 ಎರೆಹುಳ ಸೃಷ್ಟಿ ಮಾಡ್ತಕ್ಕಂಥ ಸಾಮರ್ಥ್ಯ ಮಣ್ಣಿಗಿದೆ.
ಇದೆ.
ಅದನ್ನು ಕಲುಷಿತಗೊಳಿಸಬಾರ್ದು. ಮಣ್ಣನ್ನು ಕಲುಷಿತಗೊಳಿಸಿದರೆ ರೈತನಿಗೆ ಉಳಿಗಾಲಿಲ್ಲ. ಇದನ್ನೇ ಮಣ್ಣಿನ ಜೈವಿಕ ಶಕ್ತಿ ಅನ್ನೋದು. ಈಗೇನು ಕಳೀತಲ್ಲ ಸರ್, ತೋರಿಸಿದ್ನಲ್ಲ ಸರ್, ಈ ತ್ಯಾಜ್ಯ ತೋರಿಸಿದ್ನಲ್ಲ ಸರ್, ಇದೆಲ್ಲ ಮಣ್ಣಿ ಸೇರ್ಕೊಂಡು ಹ್ಯೂಮಸ್ ಆಗ್ಬಿಡ್ತು ಅಂದರೆ ನೀರು ಇಟ್ಕಂತತಿ.
ಹ್ಞೂ ಹ್ಞೂ. ಹೌದು.
ಇದಕ್ಕೆ 40-50 ದಿವಸ ಆದ್ರೆ ನೀರು ಬೇಡ, ನಿರಂತರವಾಗಿ ರಸಗೊಬ್ಬರ ಬೇಕಲ್ಲ.
ಮತ್ತು ರಸಗೊಬ್ಬರನೂ ಆಗುತ್ತದು,
ಬೇಕಾಗಿಲ್ಲ.
ಗೊಬ್ಬರನೂ ಆಗುತ್ತದು,
ಹ್ಞೂ ಸರ್,
ಅದಕ್ಕೆ ಹೇಳ್ತಾರೆ ಸರ್.
ಆಹಾರ ಕೊಡುತ್ತದ.
ಹೌದು ಹೌದು ಹೌದು.
ಸರ್, ಒಂದು ಗಿಡ ಬೆಳೆಯಕ್ಕೆ ಬೇಕಾಗಿರೋದು 16 ಪೋಷಕಾಂಶ, ಇನ್ಕ್ಲೂಡಿಂಗ್ ನೈಟ್ರೋಜನ್, ಸಾರಜನಕ.
ನೈಟ್ರೋಜನ್.
ಸಾರಜನಕ ಎಲ್ಲಿ ಸಿಗ್ತತಿ? ವಾತಾವರಣದ 78.3% ಇರ್ತತಿ. ನಾವು ಇಲ್ಲಿ ಇದನ್ನ ಹಾಕಿದಾರಲ್ಲ sir, velvet beans, velvet beans ಹಾಕಿರೋದ್ರಿಂದ ಬೀಜನ ಅದು ಸಾರಜನಕ ಸ್ಥಿರೀಕರಣ ಮಾಡ್ತದೆ ವಾತಾವರಣದಾಗಿರ್ತಕ್ಕಂಥದ್ದು. ಇದು ಪ್ರಕೃತಿ ನಿಯಮ. ಅದು ಒಂದು ಕಡೆ ನೈಟ್ರೋಜನ್ ಫಿಕ್ಸೇಷನ್, ಒಂದು ಎಕರೆಗೆ ಸುಮಾರು 100 kg urea ಬೇಕು, ಹೊರಗಿಂದ ತಂದಾಕಂಗಿಲ್ಲ ತೋಟಗಾರಿಕೆ ಬೆಳೆನಲ್ಲಿ.
ಹ್ಞೂ, ಇಲ್ಲೇ ಕ್ರಿಯೇಟ್ ಮಾಡ್ಕೋ.
ಸಾರಜನಕ, ರಂಜಕ, ಪೊಟ್ಯಾಶ್ ಅಂತೀವಲ್ಲ ಸರ್, ಸ್ಲರೀಸಿಂದ ಮಾಡಿಸ್ತೀವಿ.
ಇಲ್ಲೇ ಕ್ರಿಯೇಟ್ ಆಗ್ಬೇಕು.
ನೆಕ್ಸ್ಟ್ ಸ್ಲರಿ ಎಲ್ಲಿ ತನಕ ಅಂತಂದರೆ ಸಾಯಿಲ್ ಸಸ್ಟೈನ್ ಆಗೋ ತನಕ. ಈ ತ್ಯಾಜ್ಯಗಳ ಕಳೆಯುವಿಕೆಯಿಂದ ಇಲ್ಲೇ ಕೂಡ ಫಾಸ್ಫರಸ್ ಮಣ್ಣು, ಇದು ಯಾವುದು 45% ಮಿನರಲ್ಸ್ ಐತೆ ಅಂತ ಹೇಳಿದ್ನಲ್ಲ ಸರ್, 45% ಮಿನರಲ್ಸ್ ಮಣ್ಣಲ್ಲಿ ಇರ್ತೈತಿ, 25% ಏರೇಷನ್ ಆಗ್ಬೇಕು, 25% ಏರ್ ಪರ್ಕ್ಯುಲೇಟ್ ಆಗ್ಬೇಕು, 25% ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಆದಮೇಲೆ ನೀರು ಜಾಸ್ತಿ ಬೇಕಾಗಲ್ಲ.
ಹ್ಞೂ
ಸಾವಯವ ತ್ಯಾಜ್ಯಗಳು ಸೃಷ್ಟಿ ಮಾಡೋದು ಜೈವಿಕ ಒಳಸುರಿ ಅಥವಾ ಜೈವಿಕ ಗೊಬ್ಬರ ಕೊಡ್ತಕ್ಕಂಥದ್ದು. ಕೇವಲ 2-3 ವೆರೈಟಿ ಇದು ಬರುತ್ತಲ್ಲ ಸರ್, ಅದನ್ನಲ್ಲ.
ಆಮೇಲೆ
ಬ್ರೀಡ್ಸ್ ಇಂಪಾರ್ಟೆಂಟ್ ಅಲ್ಲಿ.
ಅಲ್ರಿ, ಈಗ ಚಿಕ್ಕದು ಚಿಕ್ಕದೇ ಇರುತ್ತಲ್ಲ ಗಿಡ, ತಂದಾಗ ಹಚ್ಚಿರ್ತಾರೆ ಅಡಿಕೆ ಗಿಡ.
ಹ್ಞೂ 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 ಹ್ಞೂ
ಅವಾಗಿಂದ ಈ ವಿಧಾನ ಅನುಸರಿಸಿದ್ರೆ ಎಷ್ಟರ ಮಟ್ಟಿಗೆ ಉಳಿತಾಯ ಆಗ್ಬೋದು?
ಅದ್ಭುತ ಅದ್ಭುತ
ಎಷ್ಟು ಉಳಿತಾಯ ಆಗುತ್ತೆ ಒಬ್ಬ ರೈತರಿಗೆ?
ಅದು ಇತಿಹಾಸ.
ಸರ್, ಲಕ್ಷಾಂತರ ರೂಪಾಯಿ ಉಳಿತಾಯ ಆಗುತ್ತೆ. ಹಸಿರೆಲೆ ಗೊಬ್ಬರದ ಮಹತ್ವ ತಿಳ್ಕೊಂತಕ್ಕಂಥದ್ದು, ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡಿದರೆ ಈ ಒಬ್ಬ ರೈತನ ಕೊಡುಗೆ 10 ಎಕರೆ ಅಡಿಕೆ ತೋಟ ಅಂತ ತಿಳ್ಕೊಳ್ಳಿ ಸರ್. ಗ್ಲೋಬಲ್ ವಾರ್ಮಿಂಗ್ನ ಜಾಗತಿಕ ತಾಪಮಾನವನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯತೆ ಐತೆ ಇಲ್ಲ?
ಇವ್ರ ಕೊಡುಗೆ ಅದು, ಇವ್ರ ಕೊಡುಗೆ.
ಅದು ಇಂಥಳು ಒಂದು ವಿಷಯ. ಆನಂದ್ ವಿಡಿಯೋ ತಗೊಂಡು ತೋರ್ಸು, ಅದು ಕ್ಲೋಸ್ ಮಾಡಿ ಸರ್. ಆಮೇಲೆ ಮತ್ತೆ ಮಾಡು, ನೀನೇ ಮಾಡಂದೆ.